M S I L ಮದ್ಯ ಮಾರಾಟ ರದ್ದುಗೊಳಿಸುವಂತೆ ಜಿಲ್ಲಾಧಿಕಾರಿಗಳಿಗೆ ಗ್ರಾಮಸ್ಥರ ಮನವಿ. ವಿಜಯನಗರ ಜಿಲ್ಲೆಯ ಹೊಸಪೇಟೆ ಆ, ತಾಲೂಕಿನ ಹಗರಿಬೊಮ್ಮನಹಳ್ಳಿ ತಾಲೂಕಿನ ಮಾಲ್ವಿ ಗ್ರಾಮದಲ್ಲಿ M S I L ಮದ್ಯ ಮಾರಾಟ ರದ್ದುಗೊಳಿಸುವಂತೆ ಕ್ರಮಕ್ಕೆ ಒತ್ತಾಯಿಸಿ ಸಂಬಂಧಪಟ್ಟಂತೆ ಮಾಲ್ವಿ ಗ್ರಾಮಸ್ಥರು ಜನವರಿ ಹನ್ನೊಂದರಂದು ಜಿಲ್ಲಾಧಿಕಾರಿಗಳಿಗೆ ಹಾಗೂ ಜಿಲ್ಲಾ ಅಬಕಾರಿ ಇಲಾಖೆ ಅಧಿಕಾರಿಗಳಿಗೆ ಮನವಿಯನ್ನು ಮಾಡಿದರು. ಮದ್ಯ ಮಾರಾಟ ಮಳಿಗೆ ಪ್ರಾರಂಭಿಸುವ ಮುನ್ನದಿಂದಲೂ ತಾವು ಪ್ರತಿಭಟನೆ ಮಾಡ್ತಾ ಇದ್ದು, ಗ್ರಾಮಸ್ಥರ ವಿರೋಧದ ನಡುವೆ ಕೂಡ ಈ ಒಂದು M S I L ಆರಂಭಿಸಲಾಗಿದೆ. ಈ ಮದ್ಯ ಮಾರಾಟ ಮಳಿಗೆ ಸಾರ್ವಜನಿಕ ಸ್ಥಳಗಳಿಗೆ ಹೊಂದಿಕೊಂಡಿದ್ದು, ಮಹಿಳೆಯರಿಗೆ, ಸಭ್ಯಸ್ಥರಿಗೆ, ಹಿರಿಯ ನಾಗರಿಕರಿಗೆ ಮುಜುಗರ ಉಂಟು ಮಾಡ್ತಾ ಇದೆ. ಮದ್ಯ ಮಾರಾಟ ಮಳಿಗೆ ಸುತ್ತಮುತ್ತ ವಾತಾವರಣ ಅನೈತಿಕ ಚಟುವಟಿಕೆಗಳ ತಾಣವಾಗಿ ಮಾರ್ಪಟ್ಟಿದೆ. ಇದು ನಾಗರಿಕರ ನೆಮ್ಮದಿ ಕೂಡ ಹಾಳು ಮಾಡಿದ್ದು ಕಾರಣ ಶೀಘ್ರವೇ ಅದನ್ನು ರದ್ದುಗೊಳಿಸಬೇಕು ಅಂತ ಜಿಲ್ಲಾಧಿಕಾರಿಗಳಿಗೆ ನೂರಾರು ಗ್ರಾಮಸ್ಥರು ಒತ್ತಾಯಿಸಿದ್ದಾರೆ. ಗ್ರಾಮಸ್ಥರು ರಾಜ್ಯ ಮಹಿಳಾ ಒಕ್ಕೂಟ ಕಾರ್ಯಕರ್ತರಾದ ತ್ರಿವೇಣಿ, ನೀಲಮ್ಮ, ಗ್ರಾಕೂಸ್ ತಾಲೂಕು ಕಾರ್ಯಕರ್ತರಾದ ಕೊಟ್ರಮ್ಮ, ಶೈನಾಜ, ಸುಧಾ, ಸುಮಾ, ಯಳ, ಚನ್ನಬಸಪ್ಪ, ಚಿಲಗೋಡು ಸುರೇಶ್, ಮಂಜುನಾಥ್, ಈಶಪ್ಪ ರೆಡ್ಡಿ, ಸುರೇಶ್ ಬಂಡ್ರಿ, ಕೊಟ್ರಪ್ಪ, ಆ, ಕೋಟಗಿ ನಾಗರಾಜ್, ಗಾಣಿಗರ ನಾಗರಾಜ್, ತಳವಾರ್ ನಾಗಮ್ಮ, ಮಣಿಗಾರ್ ನಾಗಮ್ಮ, ಬಸಮ್ಮ, ಶಿಲ್ಪಾ, ಯಾಳ್ಯ, ಸಣ್ಣಕ್ಕ, ಆ, ಮಣಗಾರ್ ಸಾಕವ್ವ, ಮಂಜುಳಾ, ನೀಲಮ್ಮ, ಶ್ಯಾಮಲಾ, ಟಿ ಹುಲಿಗೆಮ್ಮ, ಟಿ ನಾಗಮ್ಮ, ಸಾಕಮ್ಮ, ಪಾರ್ವತಿ, ನೇತ್ರಾವತಿ, ಅಂಜನಮ್ಮ, ರೇಣುಕಮ್ಮ, ಪ್ರಕಾಶ್, ನೀಲಮ್ಮ, ಮಾಲವಿ ಗ್ರಾಮ ಪಂಚಾಯತಿ ಅಧ್ಯಕ್ಷರಾದ ದುರ್ಗಪ್ಪ, ಕೊಂಬಲಿ ಹುಲಗಪ್ಪ, ಗೌರಪ್ಪ, ಬುಡೇಸ್ ಸಾಬ್, ಟಿ ಅಂಜಿನಪ್ಪ ಸೇರಿದಂತೆ ಮಾಲ್ವಿ ಗ್ರಾಮದ ಮಹಿಳೆಯರು, ಯುವಕರು, ಹಿರಿಯರು, ಗ್ರಾಮಸ್ಥರು, ಹಿರಿಯ ಮುಖಂಡರು ಮತ್ತು ಮತ್ತಿತರರು ಉಪಸ್ಥಿತರಿದ್ದರು. ವರದಿ ವಿಜಿ ಋಷಭೇಂದ್ರ, MAHAYUDDHA NEWS, Kudligi.
ಬೇಡವೇ ಬೇಡ, ಬೇಡವೇ ಬೇಡ, ಬೇಕೇ ಬೇಕು, ಬೇಕೇ ಬೇಕು. ಎಂಡ ಸಾರಾಯಿ ಸಾವಾಸ, ಸಾರಾಯಿ ಬೇಡ, ನೀರು ಬೇಡ, ಬೇಡವೇ ಬೇಡ, ಬೇಕೇ ಬೇಕು. ಸಾರಾಯಿ ಬೇಡ, ಸಾರಾಯಿ ಬೇಡ, ನೀರು ಬೇಡ, ಬೇಡವೇ ಬೇಡ, ಬೇಡವೇ ಬೇಡ. ಎಂಡ ಸಾರಾಯಿ ಸವಾಸ, ನೀರು ಬೇಡ, ಸಾರಾಯಿ ಬೇಡ, ಶಿಕ್ಷಣ ಬೇಕು. ಬೇಡವೇ ಬೇಡ, ಬಾರು ಬೇಡ ಅಂತ ಹೇಳ್ರಿ. ಆಮೇಲೆ ಸಾರಾಯಿ ಬೇಡ. ಬೇಡವೇ ಬೇಡ, ಬೇಡವೇ ಬೇಡ. ಎಂಡ ಸಾರಾಯಿ ಸವಾಸ, ನೀರು ಬೇಡ, ನೀರು ಬೇಡ, ಬೇಡವೇ ಬೇಡ.
ಮಾತಾಡೋದು ಬಳ್ಳಾರಿ ಜಿಲ್ಲಾ. ನಮ್ಮ ಮನ್ಯಾಗ ಗಂಡ್ರು ಮಕ್ಕಳು ಪೂರ ಎಣ್ಣಿನ ಕುಡಿಯೋದು. ಅವ್ರ ಮನ್ಯಾಗ ಏನ್ ಕೆಲ್ಸದ್ದು ಹೊಟ್ಟಿಗೆ ಊಟದ್ದು ಏನು ಮಾತಾಡಲ್ಲ. ಅವ್ರಿಗೆ ಏನು ಒಟ್ಟು ದುಡಿಬೇಕು, ಕುಡಿಬೇಕು, ಸಾರಾಯಿ ಕುಡಿಯೋದು, ಮನೆ ಬಂದು ಮಕ್ಕನದು. ಮನೆ ಇಲ್ಲ ನಮ್ಗೆ ಇರಾಕ. ಅಷ್ಟಿದ್ರೂನು ಬರೀ ಅವ್ರು ಎಣ್ಣೆ ಕುಡ್ದ ಜೀವನ ಮಾಡಕತ್ತಾರ ನಮ್ ಗಂಡ್ರು.
ನಮಸ್ಕಾರ. ನಮ್ಮೂರಲ್ಲಿ ಬಾರ್ ಓಪನ್ ಮಾಡಕ್ಕೆ ಇದು ಮಾಡ್ತಾ ಇದ್ದಾರೆ. ಅಂದ್ರೆ ನಮಗೆ ಇಷ್ಟ ಇಲ್ಲ ಬಾರ್ ಓಪನ್ ಮಾಡೋದು. ನಮ್ಮನೇಲಿ ತುಂಬ ಮುಂದು ಹೆಂಡ್ರು ಮಕ್ಕಳನ್ನೆಲ್ಲ ಇದು ಮಾಡ್ತಾ ಇದ್ದಾರೆ. ಮತ್ತೆ ಬಾರ್ ಏನಾರು ಓಪನ್ ಮಾಡಿದ್ರೆ ನಾವೆಲ್ಲ ಹೋಗಿ ಸಾಯ್ಬೇಕಂತ ತೀರ್ಮಾನ ಮಾಡಿದ್ದೀವಿ. ಇದ್ರ ಮೇಲೆ.
ನಾಳೆ ದಿನ ನಮ್ಮ ಹಗರಿಬೊಮ್ಮನಹಳ್ಳಿಯಲ್ಲಿ ನಮ್ದು ಹೋರಾಟ ಬೇರೆ ಪ್ಲಾನ್ ಇದೆ. ಅದು ಮಾಡಕ್ಕೆ ಬೇರೆ ಬೇರೆ ಸಂಘಟನೆಯವರೆಲ್ಲ ಬರ್ತಾರ. ಮಾಡ್ಬೇಕಾ ಬೇಡ? ಆ ಇನ್ನೂ ಇರತಕ್ಕಂತ ಹಳ್ಳಿಯಲ್ಲಿ ಇರ್ತಕ್ಕಂಥ ನಮ್ಮ ಮಾಲ್ವಿ ಹರಗೋನಹಳ್ಳಿ ನಾಳೆ ಒಂದು ಐನೂರು ಸಾವಿರ ಜನ ಹೆಣ್ಮಕ್ಳು ಬರ್ತಾರ ರೋಡ್ಗೆ. ಅದು ಮಾಡ್ಬೇಕಂತ ಸ್ವಲ್ಪ ಎಲ್ಲಾರು ಇವತ್ತು ತಲೆಯಲ್ಲಿ ಇಟ್ಕೊಂಡು ಹೋಗ್ರಿ. ಆ ಆಗ್ಬೋದಾ? ಇವ್ರ ಮೇಲೆ ಒಬ್ರು ಅಬಕಾರಿಗೆ ಇನ್ಸ್ಪೆಕ್ಟರ್ ಇಲ್ಲಿ ಒಬ್ರು ಇದ್ದಾರೆ, ಕಮಿಷನರ್ ಅಂತ ಇದ್ದಾರೆ. ಐದಾರು ಜಿಲ್ಲೆಗೆ ಒಂದು ಅಬಕಾರಿ ಹೆಡ್ ಆಫೀಸ್ ಇದೆ ನಮ್ಮ ರಾಜ್ಯ, ಇಲ್ಲೇ ಹೊಸಪೇಟೆಯಲ್ಲಿ ಇದೆ. ಕಮಿಷನರ್ ಇರ್ತಾರೆ ಇಲ್ಲಿ, ಅವ್ರಿಗೂ ಭೇಟಿ ಮಾಡಿ ಹೋಗೋದಿದೆ. ಮೇನ್ ನಮ್ಗೆ ಜಿಲ್ಲಾಧಿಕಾರಿಗಳು ಮುಖ್ಯ. ಅವ್ರು ಮನಸ್ಸು ಮಾಡ್ತಾ ಈಗ ಏನ್ ಬೇಕಾದಕ್ಕೆ ಆಕ್ಷನ್ ಆಗ್ಬಿಡುತ್ತೆ.
ನಮಸ್ತೆ, ನನ್ನ ಹೆಸರು ಶಿಲ್ಪಾ ಅಂತಂದೇಳಿ.
ಮಾಡಿಸ್ತಾರೆ ಈಗ.
ನಮ್ಮೂರು ಮಾಲ್ವಿ ಮಾಲ್ವಿ ಗ್ರಾಮದಿಂದ ಬಂದಿದೀವಿ ನಾವು, ಬಳ್ಳಾರಿ ಜಿಲ್ಲೆ ಅಂತಂದೇಳಿ. ನೋಡ್ರಿ, ನಮ್ಮ ಕಡೆಗೆ ಹೆಣ್ಮಕ್ಳು ಗಂಡ್ಮಕ್ಳು ಆಯ್ತು, ಎಲ್ಲ ಪ್ರತಿಯೊಬ್ರು ಆಯ್ತು, ಕುಡಿಯೋದ್ರಿಂದ ನಮ್ಗ ಮನೇಲೆಲ್ಲ ಗಂಡ್ರು ಸಿಕ್ಕಾಪಟ್ಟೆ ಹೊಡೆಯೋದು ಬಡಿಯೋದು ಮಾಡಾಕತ್ತಾರ. ನೀವು ನಮ್ಮೂರಲ್ಲಿ ಬಾರ್ ಏನಾರು ಓಪನ್ ಮಾಡಿದ್ದ ಕಾರಣ ಅಂತಂದ್ರ ನಮ್ಮ ಅಲ್ಲೇ ಹೋಗಿ ಬಾರ್ ಎಲ್ಲಿ ಓಪನ್ ಮಾಡ್ತಾರ ಅಲ್ಲೇ ಅಂತೂ ಸಾಯದ್ ಪಕ್ಕ. ನೀವಲ್ಲಿ ನಮ್ ಕಡೆಗೆ ಬಾರ್ ಓಪನ್ ಮಾಡಂಗಿಲ್ಲ. ನಮ್ ಕಡೆಯಿಂದ ಇಷ್ಟು ಹೇಳಕ್ ಇಷ್ಟ ಪಡ್ತಿದೀವಿ ನಾವು. ನಮ್ ಕಡೆಗೆ ಒಟ್ಟ ಬಾರ್ ಓಪನ್ ಮಾಡಂಗಿಲ್ರಿ. ನಮ್ಮ ಮನೆಗೆ ಹೆಣ್ಮಕ್ಳು ಬಾಳ ಕಷ್ಟ ಪಡ್ತಿದಾರ. ನಮ್ಮ ಅಣ್ಣನ ಹೆಂಡತಿ ಸಮೇತನು ಕೂಳ ಹಾಕ್ಲಾರ್ದಂಗ ಹೊರಗ್ ದಬ್ಬಿ ನಮ್ಮ ಅಣ್ಣನ ಹೆಂಡತಿ ಸಮೇತ ನಾವೇ ನೋಡ್ಕೊಳಕತ್ತೀವಿ. ಅಷ್ಟು ಕಷ್ಟ ಆಗೈತಿ ನಮ್ಮ ಮನೆಯಲ್ಲಿ. ಹಂಗಿರೋದ್ರಿಂದ ನೀವು ನಮ್ ಕಡೆಗೆ ನೀವು ಬಾರ್ ಓಪನ್ ಮಾಡಂಗಿಲ್ಲ.
ಎಂಡ ಸಾರಾಯಿ ಸಾವಾಸ, ಎಂಡ ಸಾರಾಯಿ ಸಾವಾಸ. ನೀರು ಬೇಡ, ಸಾರಾಯಿ ಬೇಡ, ಸಾರಾಯಿ ಬೇಡ, ಬೇಡವೇ ಬೇಡ, ಬೇಡವೇ ಬೇಡ. ಬೇಕೇ ಬೇಕು, ಬೇಕೇ ಬೇಕು. ಎಂಡ ಸಾರಾಯಿ ಸಾವಾಸ. ಸಾರಾಯಿ ಬೇಡ, ನೀರು ಬೇಡ, ಬೇಡವೇ ಬೇಡ, ಬೇಕೇ ಬೇಕು.
ಎಲ್ಲಿದೆ ಮನೆ ಪತ್ರ?
ಬೇಕೇ ಬೇಕು. ಬಾರು ಬೇಡ, ಬಾರು ಬೇಡ.
ಹೆಂಡರ ಮಕ್ಕಳ ಸಾವಾಸ, ಹೆಂಡರ ಮಕ್ಕಳ ಉಪವಾಸ, ಹೆಂಡರ ಮಕ್ಕಳ ಸಾವ
ಎಂಡ ಸಾರಾಯಿ ಸಾವಾಸ,
ಹೆಂಡ ಸರಾಯಿ ಸಾವಾಸ, ಹೆಂಡ ಸರಾಯಿ ಸಾವಾಸ. ಬಾರು ಬೇಡ, ಬಾರು ಬೇಡ, ನೀರು.
ನೀರು ಬೇಡ, ಬೀರು ಬೇಡ, ಬೇಡವ ಬೇಡ, ಬೇಕೇ ಬೇಕು, ಬೇಕೇ ಬೇಕು.
ಗಲಾಟೆ ಮಾಡಬಾರ್ದು, ಸಾರ್ ಹೇಳೋದ್ ಕೇಳ್ಬೇಕು.
ಸೈಡ್ ಬಿಟ್ಟು ಗಾಡಿ ದಾರಿ ಬಿಟ್ಟು.
ಈ ಸಾರ್ ಸ್ವಲ್ಪ ಹೇಳ್ತಾರೆ, ಅವ್ರು ಆದೇಶ ಮಾಡ್ತಾರ. ದಯಮಾಡಿ ನಮ್ಮ ವಿಚಾರ.
ನೀವು ನಮ್ಮ ತಕರಾರು ಕಳಿಸೋದು ನಮಗೆ ಜಗಳ ವಾದ ನಮ್ಮ ಎಲ್ಲ ಮಾತಾಡಿ ಒತ್ತಡವನ್ನು ಇಲ್ಲಿ ಕಳಿಸ್ತೀನಿ.
ಆಗ ನಮಗೆ ಬೇಕಾಗಿರೋದು ಒಂದೇ.